ಇವತ್ತು ನಮ್ಮ ಹಿಂದ್ಗಡೆ ಟ್ರಾನ್ಸ್ಫರ್ ಕಾಣಿಸ್ತದೆ. ಇದು ಹಂಗು ಹಿಂಗು ಶಬ್ದ ಬರಲ್ಲ, ಇದು ಸುಟ್ಟೋದಾಗ ವಿಪರೀತವಾದ ಶಬ್ದ ಬರುತ್ತೆ. ಈ ಟ್ರಾನ್ಸ್ಫರ್ ಪಕ್ಕದಲ್ಲಿ ಹಲವಾರು ಮನೆಗಳಿದಾವೆ. ಆ ಮನೆಗಳಲ್ಲಿ ಏನಾದ್ರೂ ಹಾರ್ಟ್ ಅಟ್ಯಾಕ್ ಏನಾದ್ರೂ ಪೇಷಂಟ್ ಇದ್ರೆ ಕೂಡಲೇ ಸತ್ತೋಗ್ಬಿಡ್ತಾನೆ. ಆದ್ರಿಂದ ಈ ಟ್ರಾನ್ಸ್ಫರ್ ಕಡೆಯಿಂದ ಟ್ರಾನ್ಸ್ಫರ್ ಕಡೆಯಿಂದ ನಮ್ಗೆ ವಾರ್ಡಲ್ಲಿ ತುಂಬಾ ತೊಂದರೆ ಆಗಿದೆ. ಅದೇ ರೀತಿ ಇದೇ ರೀತಿ ಸ್ವಲ್ಪ ಈ ದಾರಿಯಲ್ಲಿ ಮುಂದ್ಗಡೆ ಆ ವೈರ್ಗಳು ತುಂಬಾ ಕೆಳಗಡೆ ಕೆಳ ಕೆಳಗಡೆ ಇದ್ದಾವೆ. ಕೈಗೆ ಟಚ್ ಆಗೋದು, ಕೈಗೆ ನಾವು ಟಚ್ ಮಾಡ್ಬೋದು ವೈರು. ಅದನ್ನು ಕೂಡ ನಮ್ಮ ವಾರ್ಡಿನ ಸದಸ್ಯರು ಅದಕ್ಕೆ ಗಮನಕ್ಕೆ ತಂದಿದ್ದಾರೆ. ಆದ್ರೂ ಕೂಡ ಪ್ರತಿಫಲ ಸಿಗ್ಲಿಲ್ಲ. ಆದ್ರಿಂದ ನಾನು P W D, A W D, E E, S C ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಟ್ರಾನ್ಸ್ಫಾರ್ಮರ್ನ ನೀವು ಕೂಡಲೇ ವರ್ಗಾವಣೆ ಮಾಡಬೇಕು. ಯಾಕಂದ್ರೆ ಮನೆಗಳ ಹತ್ರ ಸುತ್ತಲೂ ಮನೆಗಳಿದಾವೆ, ಮಧ್ಯದಲ್ಲಿ ಟ್ರಾನ್ಸ್ಫಾರ್ಮ್ ಇದೆ. ಆದ್ರಿಂದ ನಾನು ಮನವಿ ಮಾಡ್ಕೊಂತ ಇದ್ದೀನಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಿಗೆ, ಅದೇ ರೀತಿ ನಗರಸಭೆ ಅಧ್ಯಕ್ಷರಿಗೆ, ಕಮಿಷನರ್ಗೆ, ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಆದಷ್ಟು ಕೂಡಲೇ ನಾವು ನಿಮಗೆ ಸಮಯವನ್ನ ನಿಗದಿಪಡ್ತಾ ಇದ್ದೀವಿ. ಏನಕ್ಕೆ ಅಂದ್ರೆ ಹದಿನೈದು ದಿವಸಗಳ ಒಳಗಡೆ ಈ ಟ್ರಾನ್ಸ್ಫಾರ್ಮರ್ನ ನೀವು ಚೇಂಜ್ ಮಾಡಬೇಕು. ಒಂದು ವೇಳೆ ನೀನ್ ಟ್ರಾನ್ಸ್ಫಾರ್ಮ್ ಏನ್ ಟ್ರಾನ್ಸ್ಫಾರ್ಮರ್ನ ಏನಾದ್ರು ಚೇಂಜ್ ಮಾಡಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಳ್ಳಲಾಗುತ್ತೆ. ದಯವಿಟ್ಟು ಅನಾನುಕೂಲ ಆಗಿದೆ, ಅನುಕೂಲ ಮಾಡ್ಕೊಡ್ಬೇಕಂತ ಒಳ್ಳೆ ಮಾತಲ್ಲಿ ತಮ್ಮ ತಮಗೆ ನಾವು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂತ ಇದೀವಿ. ಆದ್ರಿಂದ ಟ್ರಾನ್ಸ್ಫಾರ್ಮ್ ಬೇಕಾದ್ರೆ ಹದಿನೈದು ದಿನ ಒಳಗಡೆ ಚೇಂಜ್ ಮಾಡಿ. ಮುಂದುಗಡೆ ಆ ವೈರ್ಗಳು ಕೆಳಕ್ಕೆ ಬಂದಿದಾವೆ, ಆ ವೈರ್ಗಳನ್ನ ಆದಷ್ಟು ಕೂಡಲೇ ಒಂದು ವಾರದ ಒಳಗಡೆ ಆ ವೈರ್ಗಳನ್ನ ಚೇಂಜ್ ಮಾಡ್ಬೇಕು. ಆದ್ರಿಂದ ಇಲ್ಲಿ ಮೇಲೆ ಕೇಬಲ್ ಹಾಕಿದ್ದಾರೆ, ಶೋಗ್ ಹಾಕಿದ್ದಾರೆ, ಕಲೆಕ್ಷನ್ ಕೊಟ್ಟಿಲ್ಲ, ಏನೂ ಇಲ್ಲ, ಆಗ ಬಿಟ್ಟಿದ್ದಾರೆ ಅಷ್ಟೇ. ತುಂಬಾ ಅನಾನುಕೂಲ ಆಗಿದೆ. ದಯವಿಟ್ಟು ನೋಡಿ, ಇಲ್ಲೆಲ್ಲ ಎಲ್ಲಾ ಸದಸ್ಯರು ಕೂಡ ನಗರ ಇಲ್ಲಿ ವಾರ್ಡಿನ ಎಲ್ಲ ಆ ಸೇರಿದ್ದಾರೆ, ಮುಖಂಡರೆಲ್ಲೂ ಸೇರಿದ್ದಾರೆ. ಹೆಚ್ಚಾಗಿ ಮಾತನಾಡೋದು ಬೇಡ, ಮನವಿ ಮಾಡ್ಕೊಂತ ಇದೀವಿ. ಆದಷ್ಟು ಕೂಡಲೇ ನೀವು ಚೇಂಜ್ ಮಾಡ್ಬೇಕು ಅಂತ ನಾನು ಅಧಿಕಾರಿಗಳ ಹತ್ರ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಈ ಸಂದರ್ಭದಲ್ಲಿ ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಈ ವಾರ್ಡಿನ ಎಲ್ಲ ಮುಖಂಡರು, ಅದೇ ರೀತಿ ಸರ್ವ ಸರ್ ಆಗಿರ್ಬೋದು, ಅಫ್ರೋಜ್ ಅಣ್ಣ ಆಗಿರ್ಬೋದು, ಅಫ್ಜಲ್ ಅಣ್ಣ ಆಗಿರ್ಬೋದು, ಇದ್ರೀಸ್ ಆಗಿರ್ಬೋದು, ಮತ್ತೆ ಅಯಾಜ್ ಅಣ್ಣ ಆಗಿರ್ಬೋದು, ಇನ್ನು ಜಾವೀದ್ ಅಣ್ಣ ಆಗಿರ್ಬೋದು, ಇವರೆಲ್ಲರೂ ಕೂಡ ಪ್ರತಿಭಟನೆ ಮಾಡೋಣ ಅಂತ ಹೇಳಿದಾಗ ಬೇಡ, ನಾವೊಂದು ಮನವಿ ಮುಖಾಂತರ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ನಾವು ಹೇಳೋದು ಉತ್ತಮ ಅಂತ ನಿಮಗೆ ನಾವು ಮನವಿ ಮಾಡ್ಕೊಂತ ಇದೀವಿ. ದಯವಿಟ್ಟು ಹೋರಾಟ ತನಕ ಬೇಡ ಅಂತ ನಮ್ಗೆ ಅವಕಾಶ ಮಾಡಿಕೊಡ್ಬೇಡಿ. ನೀವೇನಾದ್ರೂ ಹದಿನೈದು ದಿವಸ ಒಳಗಡೆ ನೀವೇನಾದ್ರೂ ಚೇಂಜ್ ಮಾಡಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನ ಮಾಡುತ್ತೇವೆ ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಯಾರ್ದನ್ನ ಆಗ್ಲಿ ಪ್ರಾಣನೇ, ಸಣ್ಣ ಮಗು ಆಗ್ಲಿ ವಯಸ್ಸಾದವರಾಗ್ಲಿ ಪ್ರಾಣ ಪ್ರಾಣನೇ, ಯಾವುದೇ ಕಾರಣಕ್ಕೂ ಆಗಬಾರದು ಅಂತ ನಾನಿವತ್ತು ಮಾಧ್ಯಮ ಮುಖಾಂತರ ತಮಗೆ ತಿಳಿಸುತ್ತಾ ಆವಾಗಲೇ ಹೇಳಿದ್ದೀನಿ. A W, E E, T C ಮತ್ತೆ ಶಾಸಕರು ತಾವು ಇದರ ಬಗ್ಗೆ ಗಮನ ಹರಿಸಿ ನಮ್ಗೆ ಈ ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಸಭೆಯ ಸದಸ್ಯರು ಇದಕ್ಕೆ ಮುಂಚೆ ನಾಗೇಶ್ ಸಾಹೇಬ್ರು ಎಮ್ ಎಲ್ ಎ ಇದ್ದಾಗ ನಾವು ಎರಡು ಮೂರು ಸಲ ಅವ್ರ ಗಮನಕ್ಕೆ ತಂದಿದ್ದೀವಿ. ಬೆಸ್ಕಾಂ ಅವ್ರಿಗೂ ಗಮನಕ್ಕೆ ತಂದಿವಿ. ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ ವಾರ್ಡ್ನಲ್ಲಿ, ಇದು ಹೋಗೋಕ್ಕೆ ಬರೋಕ್ಕೆ ಕೆಳಗಡೆ ಈ ತಂತಿಗಳು ಜಾಸ್ತಿ ಕೆಳಗಡೆ ಬಂದಿದೆ. ಇದ್ರ ಬಗ್ಗೆ ಇದು ಚೇಂಜ್ ಮಾಡಿಕೊಡಿ ಅಂತ ಇವಾಗ ನಾಲ್ಕೈದು ಸಾರಿ ಅವ್ರಿಗೆ ಅರ್ಜಿ ಕೊಟ್ಟಿದ್ದೀವಿ. ಯಾವುದೋ ಒಂದು ಅನುಕೂಲ ಮಾಡಬೇಕಂತ ಎಲ್ಲರೂ ಸೇರಿದ್ದೀವಿ. ಇದಕ್ಕೆ ನಮ್ಮ ಶಾಸಕರು ಇರ್ಬೋದು, ನಮ್ಮ ಬೆಸ್ಕಾಂ ಇಲಾಖೆ ಇರ್ಬೋದು, ಎಲ್ಲರೂ ಸೇರಿ ಇದಕ್ಕೆ ಕೂಡಲೇ ಇದಕ್ಕೆ ಟ್ರಾನ್ಸ್ಫಾರ್ಮರ್ನ ಟ್ರಾನ್ಸ್ಫರ್ ಮಾಡಿ ಇಲ್ಲಿ ಜನರಿಗೆ ಓಡಾಡೋದಕ್ಕೆ ಮತ್ತು ಈ ದುರ್ಘಟನೆ ನಡೆಯೋದಕ್ಕೆ ತಪ್ಪಿಸ್ಬೇಕಂತ ನಮ್ಮ ಶಾಸಕರಲ್ಲಿ, ನಮ್ಮ ಬೆಸ್ಕಾಂ ಇಲಾಖೆಯಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಎರಡು ಮಾತು ಮಾತಾಡೋಕ್ಕೆ ನಮ್ಮ ಮುಖಂಡರು ಅನುಕೂಲ ಮಾಡೋಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಹಜರತ್ ಎಲ್ಲರಿಗೂ ನಮಸ್ಕಾರ. ಈ ವಾರ್ಡ್ ನಂಬರು ಇಪ್ಪತ್ತು ಮುಳಬಾಗಲ್ ನಗರದಲ್ಲಿ ನಾವು ಇದ್ದೀವಿ. ನಾವು ಈ ಬೆಸ್ಕಾಂ ಇಲಾಖೆನವ್ರಿಗೆ ಮಾಜಿ ಶಾಸಕರಾದ ಎಸ್ ನಾಗೇಶ್ ಅವ್ರ ಪೀರಿಯಡಲ್ಲಿ ಈ ಲೆವೆನ್ ಕೆ ವಿಗೆ ನಾವು ಈ ತರ ಮನೆಗಳ ಮೇಲೆ ಎಲ್ಲ ತಂತಿಗಳಿವೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡಿದಾಗ ನಾಗೇಶ್ ಸರು ಬೆಸ್ಕಾಂ ಇಲಾಖೆಯವ್ರನ್ನ ಆವಾಗ ಆವಾಗ K P T C L ಇತ್ತು, ಅವರು ಒಂದು ಕೊಟೇಶನ್ ಮಾಡೋಕೆ ಹೇಳಿದ್ರು, ಕೇಬಲ್ ಎಲ್ಲ ಚೇಂಜ್ ಮಾಡೋಕೆ ಹೇಳಿದ್ರು. ಕೊಟೇಶನ್ ಎಲ್ಲ ಆಗಿದೆ, ಆದ್ರೂ ಚೇಂಜ್ ಆಗಿಲ್ಲ. ಇದರಿಂದ ಈಗ ಸುಮಾರು ಘಟನೆಗಳು ನಮ್ಮ ಏರಿಯಾನಾಗ ನಡೆದಿದೆ. ಒಂದು ಸುಮಾರು ಒಂದು ಕೆ ಇದು ಲೆವೆನ್ ಕೆ ವಿದು ಶಾರ್ಟ್ ಆಗೋದು, ಇಂಥ ಘಟನೆಗಳೆಲ್ಲಾನು ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಘಟನೆಗಳು ನಡೆದಿದೆ ನಮ್ಮ ಏರಿಯಾನಾಗಿ. ನಾವು ಈಗಿರೋ ಶಾಸಕರನ್ನ ನಾವು ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ತಾವು ಈ ಕೆಲಸವನ್ನು ಮುಂದುವರಿಸಿ ಈ ಇಂಥ ಘಟನೆಗಳನ್ನ ನಿಮ್ಮ ನೀವೀಗ ತಾಲೂಕು ರಾಜರಾಗಿದ್ದೀರಾ, ಅದರಿಂದ ನಿಮ್ಮರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದ್ರೆ ಇಂಥ ಘಟನೆಗಳನ್ನ ಯಾವುದೇ ಏರಿಯಾ ಆಗ್ಲಿ ಎಲ್ಲಿ ನಡಿಬಾರ್ದು ಅಂತ ಹೇಳ್ಬಿಟ್ಟು ನಡ್ಕೋಬೇಕು. ಆ ಥರ ಬೆಸ್ಕಾಂ ಇಲಾಖೆಯವ್ರನ್ನ ಸ್ವಲ್ಪ ಕೋಆಪ್ರೇಟ್ ಮಾಡ್ಕೊಂಡು ಹೇಳಿ ಹೇಳ್ಬಿಟ್ಟು ಈ ಟ್ರಾನ್ಸ್ಫಾರ್ಮರ್ ಇದೆ, ಪ್ರತಿಯೊಂದು ದಿನಾನು ಇಡೀ ಇಲ್ಲಿ ಜಂಪ್ ಆಗೋ ಜಂಪ್ ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ, ಅದ್ರಲ್ಲಿ ಶಬ್ದ ಜಾಸ್ತಿ ಬರುತ್ತೆ. ಈ ಮನೆ ಮಧ್ಯದಲ್ಲಿರೋ ಟ್ರಾನ್ಸ್ಫಾರ್ಮರ್ ಇದು ಇದು ಎಷ್ಟೋ ಸಲ ನಾವು ಇಲಾಖೆನವ್ರನ್ನ, ವಿದ್ಯುತ್ ಇಲಾಖೆನವ್ರನ್ನ ಹೇಳಿದ್ದೀವಿ, ಆದರೂ ಸಹ ಅವರು ಕಿವಿ ಮೇಲೆ ಹಾಕ್ಕೊಳ್ತಾ ಇಲ್ಲ. ಅದಕ್ಕಾಗಿ ಈ ಮಾಧ್ಯಮ ಮುಖಾಂತರ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಸ್ವಲ್ಪ ನಿಮ್ಮ ಗಮನಕ್ಕೆ ತಗೊಂಡು ಇದು ಅರ್ಜೆಂಟಾಗಿ ಕೆಲಸವನ್ನು ಮಾಡಿ, ಇಂಥ ಘಟನೆಗಳು ನಡಬಾರ್ದು ಅನ್ನೋದನ್ನ ನಡಬಾರ್ದು, ಆ ಥರ ನೋಡಿಕೊಂಡು ಇದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ತೀವಿ. ಇದು ಎಲ್ಲರೂ ನನಗೆ ಎರಡು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅನುದಾನ ಬಂದಿಲ್ಲ, ನಮ್ಗೆ ಅನುದಾನ ಬಂದಾಗ ನಾವು ಟ್ರಾನ್ಸ್ಫಾರ್ಮರ್ನ ಚೇಂಜ್ ಮಾಡ್ತೀವಿ ಅನ್ನೋದನ್ನ ಒಬ್ಬರ ಮೇಲೆ ಒಬ್ಬರು ಚಾಡಿ ಹಾಕೊಳ್ಳೋದು ಬಿಡಬೇಕು. ಮತ್ತೊಂದೇನಪ್ಪ ಅಂದ್ರೆ ಮೂರು ತಿಂಗಳಿಗೊಂದ್ಸತಿ, ಆರು ತಿಂಗಳಿಗೊಂದ್ಸತಿ ಮೈಂಟೆನೆನ್ಸು ಏನು ನಡೆಯುತ್ತೆ, ಆ ಮೈಂಟೆನ್ಸ್ ಮೈಂಟೆನೆನ್ಸ್ನಲ್ಲಿ ನಮ್ಗೆ ಈ ಕೆಲಸ ಮಾಡಿಕೊಡ್ಬೇಕು. ಅದರಿಂದ ನಾವು ಮನವಿ ಮಾಡ್ತಾ ಇದ್ದೀವಿ. ನೀವೇ ಬೇರೆ ಕಡೆ ಎಲ್ಲಾನು ಕೆಲಸ ಮಾಡಿಕೊಡ್ತಾ ಇದ್ದೀರಾ, ಇಲ್ಲ ಅಂದಿಲ್ಲ. ಈ ಅನಾಹುತ ಆಗದಂತೆ ಬೆಸ್ಕಾಂ ಇಲಾಖೆಯವರು ನಮಗೆ ಸಹಕಾರ ಕೊಡಬೇಕು. ತಾವು ಮೊನ್ನೆ ಯಾವುದೋ ಒಂದು ವಿಚಾರದಾಗ ನಾನು ಹೇಳಿದಾಗ, ಸರ್ ನಮ್ಮ ಬೆಸ್ಕಾಂಗೆ ಇನ್ನೂ ಅನುದಾನನೇ ಬಂದಿಲ್ಲ, ನಾವು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಯಾವುದೋ ಬೇರೆ ಒಂದು ವಿಚಾರದಲ್ಲಿ ನನಗೆ ಮೂರು ವರ್ಷದಿಂದ ಸತಾಯಿಸ್ತಾ ಇದ್ದೀರಾ. ಇದಾಗಬಾರ್ದು. ಯಾಕಂದ್ರೆ ಸುತ್ತಮುತ್ತಲು ಮನೆ ಇದೆ, ಮಧ್ಯದಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ. ಆದಷ್ಟು ಆ ಮೈಂಟೆನೆನ್ಸ್ ಏನು ನಿಮಗೆ ಮೂರು ತಿಂಗಳಿಗೆ ಅನ್ಸೋ ಆರು ತಿಂಗಳಿಗೆ ಒಂದ್ಸತಿ ಮಾಡ್ತೀರಾ, ಆ ಅನುದಾನದಲ್ಲಿ ನಮ್ಗೆ ಈ ಕೆಲಸ ಕೂಡಲೇ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ದಯವಿಟ್ಟು ತುಂಬಾ ಅನಾನುಕೂಲ ಆಗಿದೆ ಸರ್, ಅನುಕೂಲ ಮಾಡ್ಕೊಡ್ಬೇಕು ದಯವಿಟ್ಟು. ಯಾಕೆ ತುಂಬಾ ತೊಂದರೆ ಆಗಿದೆ. ಮತ್ತೆ ಆ ಟ್ರಾನ್ಸ್ಫಾರ್ಮರ್ ಆ ಟ್ರಾನ್ಸ್ಫಾರ್ಮರ್ ಕೂಡ ಚೇಂಜ್ ಮಾಡ್ಬೇಕು ಸರ್. ಅದೇ ವಾರ್ಡಲ್ಲಿ ಆ ಹುಡುಗ ಏನು ಹೆಚ್ಚು ಕಡಿಮೆ ಆಗಿದೆ, ಪಕ್ಕದಲ್ಲೇ ಟ್ರಾನ್ಸ್ಫಾರ್ಮರ್ ಇದೆ. ಅದು ಶಬ್ದ ಹೊಡೆದ್ರೆ ಸುತ್ತೋದಾಗ ಎಷ್ಟು ಸೌಂಡ್ ಬರ್ತಾ ಇದೆ ಅಂದ್ರೆ ತುಂಬಾ ಕೆಟ್ಟದಾಗಿ ಶಬ್ದ ಬರ್ತದೆ. ಆ ಟ್ರಾನ್ಸ್ಫಾರ್ಮರ್ ಪಕ್ಕದಲ್ಲಿ ಮನೆಗಳಿದ್ದಾವೆ, ಆ ಮನೇಲಿ ಏನಾದ್ರು ಹಾರ್ಟ್ ಅಟ್ಯಾಕ್ ಯಾವ್ದಾದ್ರು ಪೇಷಂಟ್ ಇದ್ರೆ ಆ ಕೂಡಲೇ ಸತ್ತೋಗ್ಬಿಡ್ತಾನೆ ಆ ಪೇಷಂಟ್. ಅಂತ ಅನಾನುಕೂಲ ಆಗಿದೆ. ದಯವಿಟ್ಟು ನಾಳೆ ತಾವು ಕೂಡಲೇ ಬಂದು ಅದೇನೇ ಸರ್ ಸರಿಪಡಿಸ್ಕೊಡ್ಬೇಕು ಸರ್. ಆಯ್ತು ಸರ್, ಧನ್ ಓಕೆ ಸರ್, ಧನ್ಯವಾದಗಳು.